ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ನೋ ಸಮ್ ಶಾರ್ಟ್ಸ್ ಸೆಂಟೆನ್ಸಸ್ ಫಸ್ಟ್ ಸೆಂಟೆನ್ಸ್ ಅವನು ತಿನ್ನುತ್ತಿದ್ದಾನೆ ಇಸ್ ಈಟಿಂಗ್ ಈಸ್ ಈಟಿಂಗ್ ಅವನು ಮಾರ್ಕೆಟ್ಗೆ ಹೋಗುತ್ತಿದ್ದಾನೆ ಇ ಈಸ್ ಗೋಯಿಂಗ್ ಟು ಮಾರ್ಕೆಟ್ ಇ ಈಸ್ ಗೋಯಿಂಗ್ ಟು ಮಾರ್ಕೆಟ್ ನನ್ನಿಂದ ದೂರ ಇರು ಸ್ಟೇ ಅವೇ ಫ್ರಮ್ ಮೀ ಸ್ಟೇ ಅವೇ ಫ್ರಮ್ ಮೀ ಇದನ್ನು ಸುಟ್ಟು ಹಾಕು ಬರ್ನ್ ಇಟ್ ಡೌನ್ ಬರ್ನ್ ಇಟ್ ಡೌನ್ ನಿಮ್ಮ ದಯೆ ಅಂತ ಹೇಳುವಾಗ ಯುವರ್ ಕೈಂಡ್ನೆಸ್ ಯುವರ್ ಕೈಂಡ್ನೆಸ್ ನನ್ನನ್ನು ಮೇಲಕ್ಕೆ ಎಳೆಯಿರಿ ಪುಲ್ ಮಿ ಹ್ಯಾಪ್ ಪುಲ್ ಮಿ ಆಪ್ ಮುಂದೆ ಹೋಗು ಅಂತ ಹೇಳುವಾಗ ಗೋ ಅ ಹೆಡ್ ಗೋ ಅ ಹೆಡ್ ನಿನ್ನ ವಯಸ್ಸಿಗೆ ತಕ್ಕಂತೆ ವರ್ತಿಸು ಅಂತ ಹೇಳುವಾಗ ಆ್ಯಕ್ಟ್ ಇವರ್ ಏಜ್ ಆ್ಯಟ್ ಯುವರ್ ಏಜ್ ಹಗ್ಗ ಕತ್ತರಿಸು ಕಟ್ ದ ರೋಪ್ ಕಟ್ ದ ರೋಪ್ ನೀನು ದುರಾಸೆಯವನು ಅಂತ ಹೇಳುವಾಗ ಯು ಆರ್ ಗ್ರೀಡಿ ಯು ಆರ್ ಗ್ರೀಡಿ ಅವನು ಜಿಪುಣ ಈ ಈಸ್ ಸ್ಟಿಂಜಿ ಈ ಈಸ್ ಸ್ಟಿಂಜಿ ನನ್ನನ್ನು ನಂಬು ಬಿಲೀವ್ ಮೀ ಬಿಳಿವ್ ಮೀ ನನ್ನನ್ನು ಮರೆಯಬೇಡ ಡೋಂಟ್ ಫಾರ್ಗೆಟ್ ಮೀ ಡೋಂಟ್ ಫಾರ್ಗೆಟ್ ಮೀ ಅವನ ಮೇಲೆ ಕೂಗಬೇಡ ಡೋಂಟ್ ಶೌಟ್ ಆನ್ ಇಮ್ ಡೋಂಟ್ ಶೌಟ್ ಆನ್ ಇಮ್ ನಾನು ಅವಸರದಲ್ಲಿದ್ದೇನೆ ಐ ಮೀನ್ ಅರಿ ಐ ಮೀನ್ ಅರಿ ನಾನು ಕೆಟ್ಟ ಮನಸ್ಥಿತಿಯಲ್ಲಿದ್ದೇನೆ ಅಂತ ಹೇಳುವಾಗ ಐ ಆಮ್ ಇನ್ ಅ ಬ್ಯಾಡ್ ಮೋಡ್ ಐ ಆಮ್ ಇನ್ ಅ ಬ್ಯಾಡ್ ಮೋಡ್ ಈಗ ಏನು ಅಂತ ಕೇಳುವಾಗ ವಾಟ್ ನೌ ವಾಟ್ ನೌ ನಾನು ಹೊರಗಡೆ ಹೋಗುತ್ತಿದ್ದೇನೆ ಐ ಆಮ್ ಗೋಯಿಂಗ್ ಔಟ್ಸೈಡ್ ಐ ಆಮ್ ಗೋಯಿಂಗ್ ಔಟ್ಸೈಡ್ ನೀನು ಹೇಗಿದ್ದೀಯಾ ಹೌ ಆರ್ ಯು ಹೌ ಆರ್ ಯು ನನ್ನ ಜೊತೆ ಬಾ ಕಮ್ ವಿತ್ ಮೀ ಕಮ್ ವಿತ್ ಮೀ ಏನಾಯಿತು ಅಂತ ಕೇಳುವಾಗ ವಾಟ್ ಆ್ಯಪಂಡ್ ವಾಟ್ ಆ್ಯಪಂಡ್ ಸುಮ್ಮನಿರು ಕೀಪ್ ಕ್ವಾಯ್ಟ್ ಕೀಪ್ ಕ್ವಾಯ್ಟ್ ಸಂಪರ್ಕದಲ್ಲಿರು ಕೀಪ್ ಇನ್ ಟಚ್ ಕೀಪ್ ಇನ್ ಟಚ್ ನಿನ್ನ ಭಾಷೆಯನ್ನು ಅಥವಾ ಮಾತನ್ನು ಗಮನದಲ್ಲಿಟ್ಟುಕೋ ಅಂತ ಹೇಳುವಾಗ ಮೈಂಡ್ ಯುವರ್ ಲ್ಯಾಂಗ್ವೇಜ್ ಮೈಂಡ್ ಯುವರ್ ಲ್ಯಾಂಗ್ವೇಜ್ ನಾನು ತೊಂದರೆಯಲ್ಲಿದ್ದೇನೆ ಐ ಆಮ್ ಇನ್ ಟ್ರಬಲ್ ಐ ಆಮ್ ಇನ್ ಟ್ರಬಲ್ ನಾನು ಟ್ರಾಫಿಕ್ ಅಲ್ಲಿದ್ದೇನೆ ఐమ్ ఇన్ ట్రాఫిక్ ఐమ్ ఇన్ ట్రాఫిక్ నను నన్న దుడ్డు కళెంకె ఐ లాస్ట్ మై మనీ ఐ లాస్ట్ మై మనీ భయపడబేడా అంత డోట్ బి అఫ్రేడ్ డోంట్ బీ అఫ్రేడ్ నన్న జీరు స్టే విత్ మి స్టే విత్ మి ఏను విషయ అంత కళవగా వాట్స్ ద మ్యాటర్ ವಾಟ್ಸ್ ದ ಮ್ಯಾಟರ್ ಇರಲಿ ಬಿಡು ಲೆಟ್ ಇಟ್ ಬಿ ಲೆಟ್ ಇಟ್ ಬಿ ನನ್ನನ್ನು ಹೊರಗೆ ಹೋಗಲು ಬಿಡಿ ಅಂತ ಹೇಳುವಾಗ ಲೆಟ್ ಮಿ ಗೋ ಔಟ್ ಲೆಟ್ ಮಿ ಗೋ ಔಟ್ ನನಗೆ ನಿದ್ದೆ ಬರುತ್ತಿದೆ ಐಮ್ ಸ್ಲೀಪಿ ಐಮ್ ಸ್ಲೀಪಿ ನಿಮ್ಮ ಬೂಟುಗಳನ್ನು ಹಾಕಿಕೊಳ್ಳಿ ಪುಟ್ ಆನ್ ಯುವರ್ ಶೂಸ್ ಪುಟ್ ಆನ್ ಯುವರ್ ಶೂಸ್ ಈ ಪೆಟ್ಟಿಗೆಯನ್ನು ತೆಗೆದುಕೊಂಡು ಹೋಗು ಟೇಕ್ ಅವೇ ದಿಸ್ ಬಾಕ್ಸ್ ಟೇಕ್ ಅವೆ ದಿಸ್ ಬಾಕ್ಸ್ ನಾಷ್ಟ ತಯಾರು ಮಾಡು ಮೇಕ್ ಬ್ರೇಕ್ಫಾಸ್ಟ್ ಮೇಕ್ ಬ್ರೇಕ್ಫಾಸ್ಟ್ ಅವನನ್ನು ಕರೆ ಕಾಲ್ ಇಮ್ ಕಾಲ್ ಇಮ್ ಆ ಬಾಟಲ್ ತೆಗೆದುಕೊಂಡು ಬಾ ಅಂತ ಹೇಳುವಾಗ ಬ್ರಿಂಗ್ ದ್ಯಾಟ್ ಬಾಟಲ್ ಬ್ರಿಂಕ್ ದ್ಯಾಟ್ ಬಾಟಲ್ ನಿಮಗೆ ಮುಂದೆ ಉಜ್ವಲ ಭವಿಷ್ಯವಿದೆ ಅಂತ ಹೇಳುವಾಗ ಯು ಹ್ಯಾವ್ ಅ ಬ್ರೈಟ್ ಫ್ಯೂಚರ್ ಯು ಹ್ಯಾವ್ ಅ ಬ್ರೈಟ್ ಫ್ಯೂಚರ್ ಇಂದು ರಜೆ ಇದೆ ಆಲಿಡೇ ಫಾರ್ ಟುಡೇ ಆಲಿಡೇ ಫಾರ್ ಟುಡೇ ನಾನು ಬರುವುದಿಲ್ಲ ಐ ಡೋಂಟ್ ಕಮ್ ಐ ಡೋಂಟ್ ಕಮ್ ದಯವಿಟ್ಟು ನನಗೆ ಸಹಾಯ ಮಾಡಿ ಪ್ಲೀಸ್ ಹೆಲ್ಪ್ ಮೀ ಪ್ಲೀಸ್ ಹೆಲ್ಪ್ ಮೀ ಅವನು ಕಾಫಿ ಕುಡಿಯುತ್ತಿದ್ದಾನೆ ಈಸ್ ಡ್ರಿಂಕಿಂಗ್ ಕಾಫಿ ಈಸ್ ಡ್ರಿಂಕಿಂಗ್ ಕಾಫಿ ಗಂಟು ಬಿಚ್ಚು ಅನ್ರ್ಯಾಪ್ ನಾಟ್ ಅನ್ರ್ಯಾಪ್ ನಾಟ್ ಇಲ್ಲಿ ಬಾ ಕಮ್ ಇಯರ್ ಕಮ್ ಇಯರ್ ಅವನನ್ನು ನೋಡಿಕೊ ಅಂತ ಹೇಳುವಾಗ ಟೇಕ್ ಕೇರ್ ಆಫ್ ಇಮ್ ಟೇಕ್ ಕೇರ್ ಆಫ್ ಇಮ್